ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ. ರೋಣ ಪಟ್ಟಣದ ದ್ರೋಣಾಚಾರ್ಯ ತಾಲೂಕು ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ತಾಲೂಕು ಪಂಚಾಯತ್, ಶ್ರೀ ಪವನಸುತ ವಿವಿಧೋದ್ದೇಶಗಳ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ 2024-25ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಜರುಗಿತು. ಈ ಕಾರ್ಯಕ್ರಮವನ್ನು ಶಾಸಕ ಜಿ.ಎಸ್. ಪಾಟೀಲ್ ಅವರು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ನಾಗರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ ಹುರಳಿ, ಸಮನ್ವಯಾಧಿಕಾರಿ ಎಂಎ ಪನಿಬಂಧ, ಪುರಸಭೆ ಅಧ್ಯಕ್ಷೆ ಗೀತಾ ಮಾಡಲಗೇರಿ, ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, ಬಿಆರ್ ಪಾಲಕ್ಷಿಗೌಡ್ರ, ಶರಣು ಗೋಲಗೇರಿ, ಗದಿಗೆಪ್ಪ ಕಿರೇಸೂರ, ವಿದ್ಯಾ ಎಸ್ ದೊಡ್ಡಮನಿ, ರಂಗವ್ವ ಭಜಂತ್ರಿ, ದಾವಲ್ ಸಾಬ್ ಬಾಡಿನ್, ಮುತ್ತಣ್ಣ ಗಡಗಿ, ಮಲ್ಲಯ್ಯ ಮಹಾಪುರುಷರ ಮಠ ಹಾಗೂ ವಿಬಿ ಸೋಮನ ಕಟ್ಟಿಮಠ್, ಅಮೀನ್ ಸಾಬ್ ಮಾಗಿ, ಶಂಕರಗೌಡ ಪಾಟೀಲ್, ಅಭಿಷೇಕ್ ನವಲ್ಗುಂದ, ವಿಎಸ್ ದಾನರೆಡ್ಡಿ, ಎಸ್ಎಸ್ ನೀಲಗುಂದ, ಜಗದೀಶ್ ಬುದಿಹಾಳ್, ಜೆಎಸ್ ಪಾಟೀಲ್, ಯಲ್ಲಪ್ಪ ಕಿರೇಸೂರ್, ಜಗದೀಶ್ ಅಳ್ಳೋಳಿ, ಬಸವರಾಜ್ ಹೊಸಳ್ಳಿ, ಕಲ್ಲನಗೌಡ ನಾಯ್ಕರ್, ಅಭಿಷೇಕ್ ಇನಾಮದಾರ್, ಅಸ್ಲಂ ಕೊಪ್ಪಳ್, ಮಲ್ಲು ರಾಯನಗೌಡ್ರ ಮತ್ತು ಮುತ್ತು ನವಲ್ಗುಂದ ಸೇರಿದಂತೆ ಅನೇಕ ಕ್ರೀಡಾಪಟುಗಳು ಹಾಜರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡರ್.
ಸ್ವೀಕಾರವನ್ನ ಮಾಡಿದಂತ ಶ್ರೀಮಾನ್ಯ ಜಿ.ಎಸ್. ಪಾಟೀಲ್ ಶಾಸಕರು ರೋಣ ಇವರಿಗೆ ಅಭಿನಂದಿಸುತ್ತಾ, ಮುಂದಿನ ಒಂದು ಕಾರ್ಯಕ್ರಮ ಪಥಸಂಚಲನ ಕಾರ್ಯಕ್ರಮ. ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿ ಮಹೋದಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಅವರಲ್ಲಿ.